ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಸುಸ್ವಾಗತ.
ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕಾನ್ ಕ್ಲಿಕ್.
ನಮ್ಗಂತೂ ನಿಮ್ಮ ಮನೆ ಮನೆತನ ಎಲ್ಲ ಇಷ್ಟ ಆಗದ ನೋಡಿ. ನಮ್ಮ ಮನೆಗದ.
ನಮ್ ಗಂಡು ನಿಮ್ ಹೆಣ್ಣು ಒಪ್ಕೊಂಡ ನಿಮ್ ಇಷ್ಟೇನ ಹೇಳಿ.
ನಮಗೂ ಒಪ್ಪಿಗೆ ಆಗದ ಕಣ್ ತಕಳಿ.
ನಾವು ಒಂದ್ ಎರಡ್ ಕಡೆ ವಿಚಾರಿಸ್ಬಿಟ್ಟು ನಿಮ್ಗೆ ಫೋನ್ ಮಾಡ್ಬಿಟ್ಟು ಹೇಳ್ತೀನಿ. ನಾವು ಬರ್ತೀವಿ, ಬರ್ತೀವಿ ಕಪ್ಪ.
ಫೋನ್ ಮಾಡಿ ಆಯ್ತು.
ಲಕುಸು.
ಏನಕ್ಕ?
ಎಣ್ಣೆ ಕೊಟ್ಟರು ಬಂದಿರಂತಲ್ಲ, ಏನಾಯ್ತು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಇಲ್ಲಿ ಬಂದಿದಾಗ ಒಪ್ಕೊಂಡಿದ್ರು ಕಕ್ಕ, ಅದೇನೋ ಫೋನ್ ಮಾಡ್ಬಿಟ್ಟು ಇದ್ದಕ್ಕಿದ್ದಂಗೆ ಬೇಡ ಅಂದ್ಬಿಟ್ರು.
ಬೇಡ ಅನ್ಬಿಟ್ರು. ಎಂತೆಂತ ಗಂಡಗಳಿಗೆ ಹೆಣ್ ಸಿಕ್ಕುತ್ತ, ನಿನ್ನಂತ ಒಳ್ಳೆ ಗಂಡಿಗೆ ಹೆಣ್ ಸಿಗ್ತಾ ಇಲ್ವಾ?
ಅದೇನೋ ನಮ್ಮ ಹಣೆ ಬರ್ದಲ್ಲಿ ಇದ್ದಂಗೆ ಆಯ್ತ ಬಿಡಕ್ಕ.
ಹಣೆಲ್ ಬರ್ದಂಗೆ ಎಲ್ಲದ್ದು ನಾ ಬಿಟ್ರು ತಾನೆ.
ಫ್ಲಾಶ್ ಬ್ಯಾಕ್.
ಕುಳ್ಳಕ ಚೆನ್ನಾಗಿದೆಯಾ?
ಹಾ, ಚೆನ್ನಾಗವನಿ.
ಎಲ್ಲಿಗ್ ಬಂದಿದ್ದೀರಣ್ಣ?
ಏ, ಮಾದೇವ್ರ ಮನೆಗೆ ಬಂದಿದ್ದು ಕವ. ಅವ್ರ ಮನಗ ನಮ್ಮ ಹೆಣ್ಣು ಕೊಡ್ಬೇಕು ಅನ್ಕೊಂಡಿವಿ.
ಪದ್ದಕ ಹೆಂಗೆ ಗಂಡು ಸುನಿ ಕೊಡ್ಬೋದ ನಮ್ಮ ಹೆಣ್ಣ?
ಅಣ್ಣವು, ನಿಮ್ಮ ಹೆಣ್ಗಿನ ಎಲ್ಲೂ ಗಂಡೆ ಸಿಕ್ಕಲ್ವಾ? ಆ ಗಂಡ್ಗ ಸ್ಯಾನೆ ಹುಡುಗಿ ರುಚ್ಚು. ಒಂದಿನ ನನ್ ಕೈ ಹಿಡ್ಕೊಂಡೆ ಎಳೆದ್ ಬಿಟ್ಟಿದ್ನ. ಆಮ್ಯಾಕ ಒಸಿ ಕುಡ್ದನ.
ಕುಡಿಯಲ್ಲ ಅಂದ್ರಲ್ಲ ಮತ್ತ?
ಅಯ್ಯ, ಯಾರ ನಿಮ್ಗೆ ಹೇಳ್ದು? ಕುಡ್ಕ ಕುಡ್ಕ ರೋಡ್ಲೆ ಬಿದ್ಕತನ. ಒಂದಿನ ಬಂದು ನಮ್ಮನ ಬಾಗಲ ತಟ್ಬಿಟ್ಟಿದ್ನ ಮಧ್ಯರಾತ್ರಿಲಿ.
ರೀ, ಬೇಡ ಕಣ್ರಿ, ಫೋನ್ ಮಾಡಿ ಹೇಳ್ಬಿಡಿ.
ಫೋನ್ ಮಾಡಿ ಹೇಳ್ಬಿಡ್ತೀನಿ ಬಿಡು.
ನಾ ಹೇಳ್ದಿ ಅಂತ ಎಲ್ಲೂ ಹೇಳ್ಬಿಡಿ ಕಣ. ನಾ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು.
ಇಲ್ಲಿಗ್ ಬಂದಿದ್ದು ಒಳ್ಳೇದೇ ಆಯ್ತು. ಬರ್ತೀವಿ ಕವ. ಹಾ.
ಸರಿ, ಹೋಗ್ಬಿಟ್ಟು ಬನ್ನಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನನ್ನಂತ ಕಿತ್ಲು ಮುಂಡೆ ಇರಗಂಟು ನಿನ್ ಮದ್ವಾಗಲ್ಲ ಕಣ ಬಿಡು.
ನೀವು ಬಹಳ ಬುದ್ಧಿವಂತರು.
ಹಲೋ ಚೇತ.
ಏನಣ್ಣ?
ಏನ್ ಮಾಡ್ತಿದ್ದೆ?
ಅಯ್ಯೋ, ಹೊಲ್ಕ ಹಂದಿಗಳೆಲ್ಲ ಬಂದು ಎಕ್ಕುಡ್ಸ್ತಿದ್ದೆ ಕಣ, ಅದಕ್ಕೆ ಎದುರ್ಕೋಲೆ ಅನ್ಬಿಟ್ಟು ಬೆಚ್ ಕಟ್ತಿದ್ದೆ.
ಏ, ನಮ್ಮ ಹೊಲದಲ್ಲೂ ಬೆಚ್ ಕಟ್ಟಿನ ಕೆಲವು ಹಂಗಿರೋ ಹಂದಿಗಳು ಬರ್ತಾವ.
ಮತ್ ಇನ್ನೇನ್ ಮಾಡ್ಬೇಕಣ?
ಒಂದ್ ಅರ್ಧ ಗಂಟೆ ನೀನೇ ನಿಂತ್ಕ, ನಿನ್ ನೋಡಿ ಎದ್ರಕೊಡೈತವ.
ಅವ್ರಿಗೆ ಇದೊಂದು ಡೈಲಾಗ್ ಬಿಟ್ಟು ಬೇರೆ ಬರೋದೇ ಇಲ್ವೇನ್ಲ?
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಓ ನಿಮ್ಮ.
ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು ನಾವು ಹೊರಟಿದ್ದು ರೀಲ್ಸ್ ಇಂದ ಫೇಮಸ್ ಆಗಿರುವ ಕೇರಳದ ಕೊಟ್ಟಿಯೂರ್ಗೆ. ಕಾರಲ್ಲಿ ಹೋದ್ರೆ ಎಂಜಾಯ್ ಇರೋದಿಲ್ಲ ಅಂತ ಎಲ್ಲರೂ ಬೈಕ್ ನಲ್ಲೇ ಹೋದ್ವಿ. ಮಳೆಲೆ ನೆನ್ಕೊಂಡು ಬೈಕ್ ರೈಡ್ ಮಾಡಿದ್ದು ಸಖತ್ ಖುಷಿ ಕೊಡ್ತು.
ಮಧ್ಯದಲ್ಲೇ ಬೈಕ್ ನಿಲ್ಲಿಸಿ ಡ್ಯಾನ್ಸ್ ಕೂಡ ಮಾಡಿದ್ವಿ. ನಮ್ಮೂರಿಂದ ಬೆಳಗ್ಗೆ 6 ಗಂಟೆಗೆ ಹೊರಟ ನಾವು ಕೊಟ್ಟಿಯೂರು ತಲುಪುವ ಅಷ್ಟರಲ್ಲಿ ಗಂಟೆ 11 ಆಗಿತ್ತು. ಅಲ್ಲಿಗೆ ಹೋಗ್ತಿದ್ದಂಗೆ ಮಳೆ ತುಂಬಾ ಜೋರಾಗಿ ಬಂತು. ಅಲ್ಲಿ ಮಳೆ ಬಂದಾಗ ನಿಲ್ಲೋದಕ್ಕೂ ಎಲ್ಲೂ ಜಾಗ ಇರಲಿಲ್ಲ. ತುಂಬಾ ಜನ ನೆನ್ಕೊಡೆ ನಿಂತಿದ್ರು, ಸುಮಾರು ಜನ ಮರದಡಿಲಿ ನಿಂತಿದ್ರು. ನಾವು ಸೇತುವೆಗಳಲ್ಲಿ ನಿಂತಿದ್ವಿ. ಮಳೆ ನಿಂತ ಮೇಲೆ ನದಿಲಿ ಸ್ವಲ್ಪ ಆಟ ಆಡ್ಕೊಂಡು ಸ್ನಾನ ಮಾಡಿ ಪಂಚೆ ಟವಲ್ ಹಾಕೊಂಡು ದೇವ್ರ ದರ್ಶನಕ್ಕೆ ಹೊರಟ್ವಿ. ಆಲ್ಮೋಸ್ಟ್ 90% ಜನ ನಮ್ಮ ಕರ್ನಾಟಕದವರೇ ಇದ್ರು. ಕ್ಯೂನಲ್ಲಿ ಹೋದ್ರೆ ದೇವ್ರ ದರ್ಶನ ಮಾಡೋದಕ್ಕೆ 3ರಿಂದ 4 ಗಂಟೆ ಆಗುತ್ತೆ ಅಂತ ಅಭಿಮಾನಿ ದೇವರುಗಳು ಹೇಳಿದ್ರು. ಅದನ್ನ ಕೇಳಿ ಗಾಂಡ್ಗಾಬರಿ ಆಯ್ತು. ಅದಕ್ಕೆ ನಾವು ಕಳ್ದಾರಿಲಿ ಒಳಗಡೆ ಹೋದ್ವಿ. ನಮ್ ಪುಣ್ಯಕ್ಕೆ ದೇವರನ್ನ ಅವಾಗ್ತಾನೆ ಹೊರಗಡೆ ತಗೊಂಡ್ ಬಂದ್ರು. ನಮಗೆ ದೇವ್ರ ದರ್ಶನ ಆಯ್ತು. ಇವಾಗ ನಿಜ ಹೇಳ್ತೀನಿ ಕೇಳಿ, ಕೊಟ್ಟಿಯೂರು ದೇವಸ್ಥಾನಕ್ಕೆ ಬಂದಿದ್ದು ನಮಗಂತೂ ಸ್ವಲ್ಪನೂ ಖುಷಿ ಕೊಡ್ಲಿಲ್ಲ. ಯಾಕಂದ್ರೆ ಯಾವುದೇ ರೀತಿಯ ವ್ಯವಸ್ಥೆಗಳು ಇಲ್ಲಿ ಇಲ್ಲ. ಬೈಕು ಮತ್ತೆ ಕಾರ್ಗಳನ್ನ ಪಾರ್ಕ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸ್ನಾನ ಮಾಡಿದ ಮೇಲೆ ಬಟ್ಟೆಗಳನ್ನ ಬದಲಾಯಿಸ್ಕೊಳ್ಳೋದಕ್ಕೆ ಇಲ್ಲಿ ಯಾವುದೇ ರೀತಿಯ ಕೊಠಡಿಗಳು ಇಲ್ಲ. ಅತಿಯಾಗಿ ಮನಸ್ಸಿಗೆ ಬೇಜಾರಾಗಿದ್ದ ವಿಷಯ ಯಾವ್ದಪ್ಪ ಅಂತಂದ್ರೆ, ಗಂಟೆಗಟ್ಟಲೆ ಕಾದು ದೇವ್ರ ದರ್ಶನ ಮಾಡೋದಕ್ಕೆ ಬಂದವ್ರಿಗೆ ನಾಯಿ ತರ ಎಳೆದು ಬಿಡ್ತಾ ಇದ್ರು, ಗಲಾಟೆ ಮಾಡಿ ಹೊಡಿತಾನೂ ಇದ್ರು. ಇಷ್ಟೊಂದು ಕಷ್ಟಪಟ್ಕೊಂಡು ದೇವ್ರನ್ನ ನೋಡೋದಕ್ಕೆ ದಯವಿಟ್ಟು ಯಾರೂ ಹೋಗ್ಬೇಡಿ. ಯಾಕಂದ್ರೆ ದುಡ್ಡು ಹಾಳಾಗುತ್ತೆ, ಈ ಕಡೆ ದೇವ್ರನ್ನ ನೋಡಿದ್ವಿ ಅಂತ ಖುಷಿನೂ ಸಿಗೋದಿಲ್ಲ. ನಾನು ಹೇಳೋದಿಷ್ಟೇ, ನಮ್ಮ ಕರ್ನಾಟಕದಲ್ಲೇ ದೇವ್ರ ನೆಲೆಸಿರುವಂತಹ ದೊಡ್ಡ ದೊಡ್ಡ ಹಾಗೂ ಸುಂದರವಾದ ದೇವಾಲಯಗಳು ತುಂಬಾ ಇದಾವೆ. ನೋಡಿ ಖುಷಿ ಪಡಿ. ಇದು ನನ್ನ ಮನಸ್ಸಿಗೆ ಅನ್ಸಿದ್ದು.
ಲೋ ಲೋ, ಅವಣ್ಣ ಇಲ್ಲಿ ವಿಡಿಯೋ ಮಾಡ್ತಾ.
ಅಯ್ಯೋ ಬಿಗೆ ಗಿಡ್ಕೊಂಬುದವೆ.
ತಿಂತೀನಿ ಅಮ್ಮ ಕಣಗಿದೆ, ನಾ ಏನ್ ಮಾಡ್ಲಿ?
ನಮಸ್ಕಾರ ಅಣ್ಣ.
ನಮಸ್ಕಾರ, ಹೇಳಿ
ಅಣ್ಣ. ನಿಮ್ ಜೊತೆ ವಿಡಿಯೋ ಮಾಡ್ಬೇಕು ಅಂತ ಕುಪ್ರಳಿಂದ ಬಂದಿವಿ.
ನಮಗೂ ಒಂದ್ ಚಾನ್ಸ್ ಕೊಡೋಣ ನಿಮ್ ವಿಡಿಯೋದಲ್ಲಿ.
ಆಗಲ್ಲ ಕಣ್, ಹೋಗ್ರೋ.
ಯಾಕಣ?
ನಮ್ ಜೊತೆ ವಿಡಿಯೋ ಮಾಡ್ಬೇಕು ಅಂದ್ರೆ ಈ ತರ ನೈಟ್ ಹಾಕಬೇಕು, ವೇಲ್ ಹಾಕಬೇಕು, ನಿಮ್ ಕೆಲ ಆಗಲ್ಲ ಕಣ, ಹೋಗಿ.
ಅಣ್ಣ, ನೀವು ಹೆಂಗ್ ಹೇಳಿದ್ರು ಬೇಕಾದ್ರೆ ಮಾಡ್ತೀವಿ ಕಣ.
ಹ್ಞೂ ಮಾಡ್ತೀವಿ ಕಣ.
ಬೇಕಾದ್ರೆ ಮಾಡ್ಲಿಲ್ಲ ಅಂದ್ರೆ ಹೇಳ್ತೀನಿ, ಮಕ್ಕು ಬಿಡೋಣ.
ಶಿವ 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 ಶಿವ, ಕೇಳಲಾರನು ಕೇಳಲಾರನು.
ಅಣ್ಣ ಒಂಚೂರು ತಿಂದೆ ಅಂತ ಕೂತ್ಬಿಡು.
ನಿಮ್ ಜೊತೆ ವಿಡಿಯೋ ಮಾಡಕ್ ನಾ ಯಾಕೆ ಹೇಳ್ ತಿನ್ಬೇಕು?
ಬಹಳ ವಿಚಿತ್ರವಾಗಿದೆ.
ಅಯ್ ಹೋಗಿ, ಆಗಲ್ಲ ಕಣ.
ಗೊತ್ತಾಗಲ್ಲ ನಿಂಗ ಮುದೇವಿ ಎಲ್ಲಾನು ಹಾಳು ಮಾಡ್ತಿದೆ.
ಅವ್ವ.
ಏನ ಕುಸು?
ಹೊಟ್ಟೆ ಹಸಿದವದಕ್ಕವ.
ತಕಬತ್ ನೀರು. ಇದೇನ್ ಇಷ್ಟೊಂದು ಉಪ್ಪು ಹಾಕ್ಬಿಟ್ಟಿದ್ದೇನೋ? ಅನ್ನ ಹಾಕಿದ್ರೆ ಸರಿ ತಗೋ.
ಅವ್ವ ಬೇಗ ತಗಬವ್ವ.
ತಕಬತ್ ನೀರ ಮುದವೆ.
ಇದೇ ಕವ ಇಷ್ಟೊಂದಾರು ಉಪ್ಪು ಮಾಡಿದೆ.
ಉಪ್ಪಾಗಿದ್ದು ಇನ್ನೊಂದ್ಸಿ ಮೊಬೈಲ್ ನೋಡ್ಕ ತಿನ್ನು. ಈ ಪಾಟಿ ಚಂದುಳಿ ಸರ್ನ ಉಪ್ಪು ಅಂತಿದೆಯಲ್ಲ, ತಿನ್ನಮುದವೆ.
ಬಿತ್ತಿದ್ರೆ ಬೆಳೆ ಬರುತ್ತೆ, ಮೆಕ್ಕೆಜೋಳ ಬಿತ್ತಲಿದ್ರೆ ಬೀಳಾಗುತ್ತೆ.
ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ನೀನ್ ಹಿಂಗೆ ರೀಲ್ಸ್ ಮಾಡ್ತಾ ಇದ್ರ ಇನ್ಸ್ಟಾಗ್ರಾಮ್ ಬ್ಯಾನ್ ಆಗುತ್ತೆ.
ಸಿಂಹ.
ಮೀಸ ತಿರಿಕೋಯಿ ಮೂಗಿಗೆ ಎಟ್ಕೊಬಿಟ್ಟೆ, ನಿನ್ ಮೊಲ್ಲಾಗ್ರ ಬತ್ತು.
ಸೂರ್ಯ ಬಂದ್ರೆ ಬಿಸಿಲು ಇರುತ್ತೆ, ಚಂದ್ರ ಬಂದ್ರೆ ತಣ್ಣಗಿರುತ್ತೆ, ಈ ಕರೆ ಚಿರತೆ ಬಂದ್ರೆ
ಕರ್ರಗಿರುತ್ತೆ. ನಡೆ ಮುದವೆ ಅಟ್ಕ ಅಲ್ಲಿ ಮುದಗಳ.
ನನ್ನ ಪಾತ್ರೆಯ ಕೆ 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 ನನ್ನ ಪಾತ್ರೆಯ ಟು ತು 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 ತನ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ?
ತು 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 ತನ ತ ತು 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 ಕೆ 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 ನನ್ನ ಪಾ.
ನೀ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ತರ ಕೆ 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 ತೂ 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 ಅಂದ್ರ ನಂಗ ತೀ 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 ತಿಕ್ಲಿಡಿತ ಮಂಜಣ್ಣ. ಹೋಗಿ ಮೊಲ್ಲಾಗರು ಮುಂಡೆವ.
ನನ್ನ ಕಾಯಿನ ನಾನ್ ನಡೆಸ್ತೀನಿ.
ನಿನ್ ಕೈಯ ನೀ ನಡೆಸ್ತೆ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಆಟ ಮುಂದುವರ್ಸೋ ಆಸೆ ನಿಮಗಿದ್ರೆ ನಿಮ್ಮ ಕಾಯಿನ ನೀವು ನಡೆಸಿ.
ನಂಗೆ ಯಾವ ಆಟನೂ ಮುಂದುವರ್ಸಕ್ಕೆ ಇಷ್ಟ ಇಲ್ಲ.
ಏನೋ ಬಾಯ ವಿಚಿತ್ರವಾಗಿ.
ನಿನ್ ಕಾಯ ನೀನೇ ನಡ್ಸ್ಕ, ಜೊತೆಗೆ ಇನ್ನೂ ಎರಡು ಕಾಯಿ ಕೊಡ್ತೀನಿ, ನಡ್ಸ್ಕ ಕಾಯಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಡ್ಸ್ನಂತ ಕಾಯ ನಿನ್ ಯಾಸು ಮೊಣ್ಣಾಕ ಮುದವೆ.
ಅವಳಿಲ್ಲದ ಈ ಸೊಗಸು ಕನಸು.
ಯಾವಳ ಮರೆಯ, ಯಾವಳ ಯಾವನ
ಕನಸು ಕನಸು.
ಇಷ್ಟು ದಿನ ಕಿಪ್ಪಿ ಕಾಟ, ಈಗ ಈ ಕಪಿ ಕಾಟ.
ಪ್ರೀತಿಸುವ ಹಾಡಿಲ್ಲ.
ಅಲ್ಲ, ನಿಂಗೆ ಹೆಂಗದ್ದು ಗಾಳಿಗಿಳಿ ಹಿಡ್ಕೊಂಡಿದ್ದ? ಪೈಸಾ ಬೇಕಾ, ಉಳಿ ಬೇಕಾ? ಯಾಸು ಮುಣ್ಣಾಕ ಮುದಗಳ ಯಾತಕ್ಕೆ ನಿನ್ ಜೀವ ಹೆಣ್ದರಿ?
ಜಮೀನ್ ಪತ್ರ ಕೊಡೋದಿದೆ. ಈ ಪತ್ರಕ್ಕೆ ಸಹಿ ಕೊಟ್ರೆ ಮಿಕ್ಕಿದ ಕೆಲಸ ಎಲ್ಲ ನಾನು ನೋಡ್ಕೋತೀನಿ.
ಸಾವುಕಾರ ಇದೀನಿ ಅಂತಿದೆ, ಒಂದ್ 5 ರೂಪಾಯಿ ಪೆನ್ ತಕೊಂಡ್ ಸೈನ್ ಹಾಕ್ಬಿಡ್ತಾನೆ ಬೆರ್ಗು ಮುಂಡೆದೆ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಸ್ತಿ ಪತ್ರಕ ಸೈನ್ ಹಾಕು ಅಂದ್ರ ಯಾವ್ದೋ ಲಗ್ನ ಪತ್ರಕ್ಕೆ ಸೈನ್ ಹಾಕ್ತಿದಲ್ಲ ಮುಂಡೆದ.
ದೇವ್ರನ್ನ ಕೇಳ್ತಾ ಇದ್ದೀನಿ.
ಏನಂತೆಕ?
ಒಂದು 10 ಕೋಟಿ ಸಾಲ ಕೊಡಯ್ಯ, ಮೇಲಕ್ಕೆ ಬಂದು ತೀರಿಸ್ತೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ.
ನೀನು ಅಲ್ಲಿಗೆ ಹೋಗ್ಬಿಡು, 10 ಕೋಟಿಯಾಕ 20 ಕೋಟಿನೇ ಇಸ್ಕ.
ಕೊಡಯ್ಯ ದೇವ್ರೆ, ನನ್ ಮೇಲೆ ಹಾಗೆ ಸಾಸ್ಬೇಡ.
ಏಯ್, ನೀನ್ ಎದ್ರಗ್ ಸಿಕ್ಕಾಕಳೆ ನೀನು. ನಿನ್ಗೆ ಹಬ್ಬ ಕಾಣಿಸ್ಲಿಲ್ಲ ಅಂದ್ರೆ ನಾ ಥೂ ಲೋಪರ್ ಮುಂಡೆ.
ಅಲ್ಲೇ ಇರು, ಕೆಳಗಡೆ ಮಾತ್ರ ಬರ್ಬೇಡ ಕಕ್ಕ. ನಿಮ್ಮ 4 ಸೀಟ್ ಇದಾರೆ, ಬಾತ್ರೂಮ್ ಹೋಗ್ಬಿಡಲ್ಲ, ಜೀವ ಹಿಂತಾ ಇದಾರೆ.
Hi friends.
Hi ರೇಷ್ಮಕ್ಕ.
ಪಚ್ಚಿ ರೊಟ್ಟಿ ಅಂತೆ.
ಪಚ್ಚಿ ರೊಟ್ಟಿ ಯಾವ್ದಕ್ಕ ಅದು? ಪಚ್ಚಿ ರೊಟ್ಟಿ, ಅಕ್ಕಿ ರೊಟ್ಟಿ?
ಪಚ್ಚಿ ರೊಟ್ಟಿ ಅಂತೆ. ಅದೆಂತದ ರೊಟ್ಟಿ ಅಂತ ಗೊತ್ತಿಲ್ಲ. ಪಚ್ಚಿ ರೊಟ್ಟಿ ನಿನ್ಗೆ ಬಂದ್ಬಿಟ್ಟಿದೆ ಇವಾಗ. ಇವಾಗ ಜಾಣೆ ಆಗ್ಬಿಟ್ಟಿದ್ಯಾ ನೀನು ಅಂತ ಹೇಳ್ತಾವಳೆ.
ಅಕ್ಕ, ಅದು ಮೆಚುರಿಟಿ. ಮೆಚುರಿಟಿ ತಗೊಂಡೋಗಿ ನೀನು ಪಚ್ಚಿ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಯಾಸಂಗ್ ಮೊಣ್ಣ. ಇವಮ್ಮ ಮಾವಿನ ಹಣ್ಣು ನೆನ್ಸ್ಕೊಂಡು ತೊಡೆನೆ ಕಚ್ಬಿಟ್ಟಾಳ. ಇನ್ನ ಬಾಳೆಹಣ್ಣು ನೆನ್ಸ್ಕೊಂಡ್ರ? ಕಣವು ಹುಷಾರು ಕಣವು, ಬಾಳೆಹಣ್ಣು ತಿನ್ನಕ್ಕೋ ಹಿಂಗ್ ಗೊನೆನೆ ಕತ್ರಸ್ ಬಿಸಾಕ್ಬಿಟ್ಟಳವು.
ಹಾಯ್ ಜನಗಳೇ.
ಆಯ್ ಜನಗಳೇ ಎಂದೇಕ, ಆಯ್ ದನಗಳೇ ಅಂತ ಕೇಳಿಸ್ಬಿಡ್ತ ನಂಗೆ.
ನೋಡಿ ಬನ್ನಿ, ಕಾಡಲ್ಲಿ ಕುತ್ಕೊಂಡು ಬುಷ್ಟಾನ್ನ ಭೋಜನ ಮಾಡೋಣ.
ಅಕ್ಕ, ಅದು ಮೃಷ್ಟಾನ್ನ ಭೋಜನ ಅಂತ, ಬುಷ್ಟಾನ್ನ ಭೋಜನ ಅಲ್ಲ.
ಬೇವರ್ಸಿ ಮುಂಡೆ ಮಕ್ಕಳ, ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ, ಥೂ ನಿಮ್ ಜನ್ಮಕ್ಕೆ.